lokeshkankaraj ನಿರ್ದೇಶನದ Coli ಚಿತ್ರ ಈಗ ಪ್ರಪಂಚದಾದ್ಯಂತ ಬಿಡುಗಡೆ ಆಗಲಿದೆ. rajanikanth ಇದರಲ್ಲಿ ನಾಯಕನ ರೋಲ್ ಮಾಡಿದ್ದಾರೆ. ಉಳಿದಂತೆ ಕನ್ನಡ, ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲಿ ಇದು ಬಿಡುಗಡೆಯಾಗಲಿದೆ. ಎಲ್ಲ ಭಾಷೆಯಿಂದ ದೊಡ್ಡ ದೊಡ್ಡ ನಟರು ಇದರಲ್ಲಿ ಅಭಿನಯಿಸಿದ್ದಾರೆ.
ನನ್ಗೆ ಯಾಕೋ ಅವ್ರು ಬರೀ ಈ ನೆಟ್ವರ್ಕಿಂದನೇ ಇಷ್ಟು ಬೆಳೆದಿದ್ದಾರೆ ಅಂತ ಅನಿಸ್ತಾ ಇಲ್ಲ.
ಹಿಂದಿಯಿಂದ ಅಮೀರ್ ಖಾನ್, ಹಾಗೆ ಪ್ರಿಯಾ ಹಾಸನ್, ತೆಲುಗಿನಿಂದ ನಾಗಾರ್ಜುನ, ಕನ್ನಡದಿಂದ upendra, rachitharam, ಹಾಗೆ ಬೇರೆ ಬೇರೆ ಭಾಷೆಯಿಂದ ಬೇರೆ ಬೇರೆ ದೊಡ್ಡ ನಟರೇ ಇದರಲ್ಲಿ ನಟನೆ ಮಾಡಿದ್ದಾರೆ. ಟಿಕೆಟ್ಗಳೆಲ್ಲ ಸೋಲ್ಡ್ ಔಟ್ ಆಗಿದೆ. ಟಿಕೆಟ್ಗಳ ಬೆಲೆಗಳೆಲ್ಲ ಒಂದಕ್ಕಿಂತ ಹೆಚ್ಚು ಮಾರಾಟವಾಗಿದೆ. ಅಭಿಮಾನಿಗಳೆಲ್ಲ ಬ್ಲ್ಯಾಕಲ್ಲಿ ಟಿಕೆಟ್ ತಗೊಳ್ತಾ ಇದ್ದಾರೆ. ಇದು ಕೂಡ ಒಂದು ದಾಖಲೆಯ ಮಾರಾಟ ಅಂತ ಹೇಳ್ಬೋದು. 6 ಲಕ್ಷ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಪ್ರೀ ಸೇಲ್ನಲ್ಲಿ 14 ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. 5 ಭಾಷೆಗಳು ಸೇರಿ 6 ಲಕ್ಷ ಟಿಕೆಟ್ಗಳು ಸೇಲ್ ಆಗಿದೆ. ಬೇಡಿಕೆ ಹೆಚ್ಚಾಗ್ತಾ ಇದ್ದಾಗೆ ಟಿಕೆಟ್ಗಳ ಬೆಲೆ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಮುಂಬೈಯಲ್ಲಿ ಒಂದು ಟಿಕೆಟಿನ ಬೆಲೆ 4,500 ಅಂತ ಹೇಳಲಾಗ್ತಾ ಇದೆ. ಅಭಿಮಾನಿಗಳು ಇನ್ನಷ್ಟು ಹೆಚ್ಚು ದುಡ್ಡು ಕೊಟ್ಟು ತಗೊಳ್ತಾ ಇದ್ದಾರೆ, ನಮ್ಮ ಹೀರೋ, ನಮ್ಮ ಪ್ರೀತಿಯ ಹೀರೋ ಎಂಬ ಅಭಿಮಾನದಿಂದ.
14,400 ಜನರಲ್ಲಿ ನನಗ್ ಬೇಕಾಗಿರೋದು ಆ ಒಬ್ಬ ಕೂಲಿ.
ಹಾಗೆ ನೋಡೋಕ್ಕೆ ಹೋದರೆ ಅಭಿಮಾನಿಗಳು ಅಂದರೆ rajanikanth ಅವರಿಗೆ ಪ್ರಪಂಚದಾದ್ಯಂತ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಚೆನ್ನೈಯಲ್ಲಿ ಟಿಕೆಟ್ ದರವನ್ನು 200 ರೂಪಾಯಿಗೆ ನಿಗದಿ ಮಾಡಲಾಗಿದೆ. ಬಟ್ ಅಲ್ಲಿ 400 ರೂಪಾಯಿ ಟಿಕೆಟ್ ಸೇಲ್ ಆಗಿದ್ದನ್ನು ಕ್ಯಾಮರಾ ಕಣ್ಣಿಗೆ ಬಿದ್ದಿದೆ. ಹಾಗಾಗಿ ಇದ್ರ ಬಗ್ಗೆ ಏನು ನಿರ್ಧಾರ ತಗೊಳ್ತಾರೆ ಅಂತ ಗೊತ್ತಿಲ್ಲ. ಎಂದಿನಂತೆ ಬೆಳಗ್ಗೆ 5 ಗಂಟೆಗೆ ಮುಂಬೈಯಲ್ಲಿ ಶೋ ಪ್ರಾರಂಭವಾಗುತ್ತೆ. ಬೆಂಗಳೂರಲ್ಲಿ 6 ಗಂಟೆ ಅಂತ ಹೇಳ್ತಾ ಇದ್ದಾರೆ. ಇದರ ಕಲೆಕ್ಷನ್ ಮೊದಲ ದಿನವೇ 150 ಕೋಟಿಗಿಂತ ಜಾಸ್ತಿ ಕಲೆಕ್ಷನ್ ಆಗ್ಬೋದು ಅಂತ ಬಲ್ಲ ಮೂಲಗಳು ತಿಳಿಸ್ತಾ ಇದ್ದಾವೆ. ಕಲಾನಿಧಿ ಮಾರನ್ ಇದನ್ನ ನಿರ್ಮಾಣ ಮಾಡಿದ್ದಾರೆ, ಬಂಡವಾಳ ಹಾಕಿದ್ದಾರೆ. lokeshkankaraj ನಿರ್ದೇಶನ ಮಾಡಿದ್ದಾರೆ. ಹೀಗೆ ಹತ್ತು ಹಲವು ವಿಶೇಷತೆಗಳ ಒಳಗೊಂಡ ಚಿತ್ರ ಕೂಲಿಯಾಗಿದೆ. ಈ ಕೂಲಿ ಬಿಡುಗಡೆ ಆದ್ದರಿಂದ ಹೆಚ್ಚಿನ ಸಿನಿಮಾಗಳೆಲ್ಲ ಮುಂದಕ್ಕೆ ಹೋಗಿದೆ. ಅಂದರೆ ಬಿಡುಗಡೆ ಡೇಟನ್ನೆಲ್ಲ ಮುಂದಕ್ಕೆ ಹಾಕಿದೆ. ಅದು ಕನ್ನಡದಲ್ಲೂ ಅಷ್ಟೇ, ಕನ್ನಡದಲ್ಲೂ ಕೂಡ ಹಲವು ಚಿತ್ರಗಳು ತಮ್ಮ ಡೇಟನ್ನು ಮುಂದಕ್ಕೆ ಹಾಕಿವೆ. ಬೆಂಗಳೂರಲ್ಲಿ ಪರಭಾಷೆಗೆ ಅವಕಾಶಗಳನ್ನು ಕೊಡಬಾರ್ದು ಅಂದರೂ ಕೂಡ ಬೆಂಗಳೂರಲ್ಲೇ ತುಂಬ ಥಿಯೇಟರ್ಗಳನ್ನು ಕೂಲಿ ಬಾಚಿಕೊಂಡಿದೆ. ಈ ವಾರ ಬೇರೆ ಚಿತ್ರಗಳು ಅಂದರೆ ಕನ್ನಡ ಚಿತ್ರಗಳು ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಅವರಿಗೆ ಥಿಯೇಟರ್ ಸಿಗೋದು ಕಷ್ಟ. ಕಳೆದ ವಾರ ಬಿಡುಗಡೆಯಾದ ಸೂಪ್ರಂ ಸೋ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಗಳಿಸಿದೆ. ಜೊತೆಗೆ ತುಂಬ ಥಿಯೇಟರ್ಗಳನ್ನೆಲ್ಲ ಆಕ್ರಮಿಸಿಕೊಂಡಿದೆ. ಕನ್ನಡಕ್ಕೆ ಇದು ಒಂದು ಹೊಸ ಬೆಳವಣಿಗೆ ಮತ್ತು ಹೊಸ ಆಶಯ ಕೂಡ ಉಂಟು ಮಾಡಿದೆ. ಇನ್ನು ಆ ಚಿತ್ರಗಳಿಗೆ ಥಿಯೇಟರ್ ಸಿಗೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಆದರೆ ಕೆಲವು ಥಿಯೇಟರ್ಗಳ ಮಾಲೀಕರು ನಾವು ಯಾವ cinema ಬಂದರೂ ಕೂಡ ಸು ಮತ್ತು ಸೋ cinema ತೆಗಿಯಲ್ಲ, ಯಾಕಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೇ ಓಡ್ತಾ ಇದೆ, ಹಾಗಾಗಿ ತೆಗಿಯಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಲಿ ಹೇಗೆ ಅದರ ಗೆಲುವನ್ನು ಉಂಟು ಮಾಡುತ್ತೆ, ಅದರ ಮೇಲೆ ಥಿಯೇಟರ್ಗಳು ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಹೇಗಿದೆ ಅಂತ ನೋಡಬೇಕು cinema, ಅದರ ಮೇಲೆ ಥಿಯೇಟರ್ಗಳು ಜಾಸ್ತಿ ಆಗ್ಬೋದು. cinema ಚೆನ್ನಾಗಿಲ್ಲ ಅಂದರೆ ಥಿಯೇಟರ್ಗಳು ಕೂಡ ಕಡಿಮೆ ಆಗ್ಬೋದು ಅಂತ ಅನಿಸುತ್ತೆ. ಅಂತೂ ಒಟ್ಟಿನಲ್ಲಿ ಕೂಲಿ ಚಿತ್ರ ದೊಡ್ಡದಾಗಿ ಗಳಿಕೆಯನ್ನು ಮಾಡಲು ಸಿದ್ಧವಾಗಿದೆ. ಆಲ್ರೆಡಿ ಅರ್ಧ ಕಲೆಕ್ಷನ್ ಆದಂತಿದೆ. ಮುಂದೆ ಇದ್ರ ಬಗ್ಗೆ ಡೀಟೇಲ್ಗಳು ಬರ್ತಾ ಇರುತ್ತೆ, ನೋಡೋಣ ಒಂದೊಂದಾಗಿ.
ಸೂಪರ್.
ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಎಂದಿನಂತೆ ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you.